ಸಿಂಗನಾಯಕನಹಳ್ಳಿ ಬಿಜೆಪಿ ಕಚೇರಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಯಲಹಂಕ ಗ್ರಾಮಾಂತರ ಮಂಡಳದ ಎಸ್ಸಿ ಮೋರ್ಚಾದಲ್ಲಿ ಎರಡನೇ ಬಾರಿ ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘಟನಾತ್ಮಕವಾಗಿ ಕಾರ್ಯನಿರ್ವಹಿಸ್ತಾ ಇರೋ ಮುತ್ತುಗದಹಳ್ಳಿ ಶ್ರೀ ಮುನಿರಾಜುರವರ ಹುಟ್ಟುಹಬ್ಬವನ್ನು ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರ ಆಶೀರ್ವಾದದೊಂದಿಗೆ ಬಿಜೆಪಿ ಯುವ ಮುಖಂಡರಾದ ಸನ್ಮಾನ್ಯ ಶ್ರೀ ಅಲೋಕ್ ವಿಶ್ವನಾಥ್ ರವರು, ಸನ್ಮಾನ್ಯ ಶ್ರೀ ದಿಬ್ಬೂರು ಜಯಣ್ಣರವರು, ಎಸ್ಸಿ ಮೋರ್ಚಾ ಮಂಡಲದ ಅಧ್ಯಕ್ಷರಾದ ಸನ್ಮಾನ್ಯ ಬಿ ಶ್ರೀನಿವಾಸಯ್ಯರವರ ಮುಖಂಡತ್ವದಲ್ಲಿ ಶ್ರೀ ಮುನಿರಾಜುರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಚಾಂಚಿ ಶ್ರೀ ಮುನಿಕೃಷ್ಣರವರು, ಅದ್ದೆ ವಿಶ್ವನಾಥಪುರ ಶ್ರೀ ಮಂಜುನಾಥ್ ರವರು, ಶ್ರೀ ಚೊಕ್ಕನಹಳ್ಳಿ ವೆಂಕಟೇಶ್ ರವರು, ಶ್ರೀ ಸತೀಶ್ ಕಡತನಮಲೆರವರು, ಶ್ರೀ ಮುನಿ ದಾಸಪ್ಪರವರು, ಲಿಂಗನಹಳ್ಳಿ ಶ್ರೀ ವೆಂಕಟೇಶ್ ರವರು, ದಾಸನಪುರ ಅಧ್ಯಕ್ಷರಾದ ಶ್ರೀ ನಾಗೇಶ್ ವೀರಸಾಗರರವರು, ತಮ್ಮೇನಹಳ್ಳಿ ಶ್ರೀ ಮಂಜು ಸೇರಿದಂತೆ ಬಿಜೆಪಿ ಮುಖಂಡರು ಭಾಗವಹಿಸಿ ಮುತ್ತುಗದಹಳ್ಳಿ ಶ್ರೀ ಮುನಿರಾಜುರವರಿಗೆ ಪುಷ್ಪಮಾಲಿಕೆಯ ಸನ್ಮಾನ ನೀಡಿ ಕೇಕ್ ಕತ್ತರಿಸಿ ಅವರಿಗೆ ದೇವರು ಆಯುರಾರೋಗ್ಯ, ಐಶ್ವರ್ಯ, ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಮಾನ ದೊರೆಯಲೆಂದು ಶುಭ ಹಾರೈಸಿದರು. ಶ್ರೀ ಮುನಿರಾಜುರವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ಅಣ್ಣಾರವರಿಗೆ, ಸನ್ಮಾನ್ಯ ಅಲೋಕ್ ವಿಶ್ವನಾಥ್ ಅಣ್ಣಾರವರಿಗೆ, ಎಸ್ಸಿ ಮೋರ್ಚಾ ಮಂಡಲದ ಅಧ್ಯಕ್ಷರಾದ ಶ್ರೀ ಬಿ ಶ್ರೀನಿವಾಸಯ್ಯರವರಿಗೆ, ಶ್ರೀ ದಿಬ್ಬೂರು ಜಯಣ್ಣರವರಿಗೆ, ಎಲ್ಲ ಬಿಜೆಪಿ ಮುಖಂಡರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು.
ಗ್ರಾಮಾಂತರ ಮಂಡಲ ಎಸ್ ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳು, ಭಾರತೀಯ ಜನತಾ ಪಾರ್ಟಿಯ ಮುಖಂಡರು, ವಾಗ್ಮಿಗಳು, ಸಂಘಟನಾ ಚತುರರು ಆದಂಥ ಮುನಿರಾಜು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಭಗವಂತ ಅವ್ರಿಗೆ, ಅವ್ರ ಮನೆಯವ್ರಿಗೆ, ಅವ್ರ ಕುಟುಂಬದವ್ರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂಥೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ನಮ್ಮ ಹೆಸರುಘಟ್ಟ ಮತ್ತು ದಾಸನಪುರ ಹೋಬಳಿಯಲ್ಲಿ ಎಸ್ ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿ ಅದ್ಭುತವಾದಂಥ ಸಂಘಟನೆನ ಇವತ್ತು ಮುನಿರಾಜು ಅವರು ಮಾಡ್ತಾಯಿದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಒಂದು ಶಕ್ತಿ ರೂಪದಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ನಮಗಂತೂ ಭಾಳ ಸಂತೋಷ. ಅವರ ಹುಟ್ಟುಹಬ್ಬದಲ್ಲಿ ನಾವು ಎಲ್ಲ ಸ್ನೇಹಿತರು, ಎಸ್ ಸಿ ಮೋರ್ಚಾದವರು ಎಲ್ಲ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಬೆಳೆಯೋಕ್ಕೆ ಮತ್ತು ವಿಶ್ವನಾಥ್ ಅವ್ರಿಗೆ ಸಪೋರ್ಟಿವ್ ಆಗಿ, ಅವರು ಬೆಂಬಲವಾಗಿ, ಬಲಗೈ ಥರ ಅವರು ಮುನ್ರಾಜ್ ಅವರು ಕೆಲಸನ ಮಾಡ್ತಾಯಿದ್ದಾರೆ. ವಿಶ್ವನಾಥ್ ಅವರ ಜೊತೆ ಜೊತೆಗೆ ಅವರು ಕೆಲಸನ ಮಾಡ್ತಾಯಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ವಿಶ್ವನಾಥ್ ಅವ್ರಿಗೆ ಬೆಂಬಲವಾಗಿ ನಿಲ್ಲಿ, ಎಲ್ಲ ನಮ್ಮ ಎಸ್ ಸಿ ಕಾಲೋನಿಗಳಲ್ಲಿ ಅಭಿವೃದ್ಧಿ ಕೆಲಸನ ಮಾಡೋಕ್ಕೆ ವಿಶ್ವನಾಥ್ ಅವ್ರ ಜೊತೆ ಕೈ ಜೋಡಿಸ್ಲಿ. ದೇವರು ಅವ್ರಿಗೆ ಇನ್ನೂ ಹೆಚ್ಚಿಗೆ ಶಕ್ತಿ ಕೊಡಲಿ ಭಾರತೀಯ ಜನತಾ ಪಾರ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಇನ್ನೂ ಒಂದು ಸಾರಿ ಹುಟ್ಟುಹಬ್ಬದ ಶುಭಾಶಯಗಳು ಮುನ್ರಾಜ್ ಅವ್ರಿಗೆ. ಒಳ್ಳೆಯದಾಗಲಿ, ಶುಭವಾಗಲಿ.
ಜನತಾ ಪಾರ್ಟಿಯ
ಹಾಂ,
ಯಲಹಂಕ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಮಂಡಲದ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಮುನ್ರಾಜರವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಇವತ್ತು ನಾನು ಕೋರ್ತಾ ಇದ್ದೀನಿ.
ಇಲ್ಲಿ ಎಮ್ ಎಲ್ ಮನೆ
ಕಾರ್ಯಕರ್ತರ ಪರವಾಗಿ ಮತ್ತು ಈ ಕ್ಷೇತ್ರದ ಎಲ್ಲ ಪದಾಧಿಕಾರಿಗಳ ಪರವಾಗಿ ಹಾಗೂ ಎಲ್ಲ ಮತದಾರರ ಪರವಾಗಿಯೂ ಸಹ ನಾನು ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಅವನ ಮುನಾಜಿನಿ ಊರಾಗಿಲ್ಲ ಅಂತಾರಂತೆ. ಏನು ಮಾಡೋದು?
ಮತ್ತು
ನಾನೇ ಹೇಳಿದ್ದೀನಿ, ಬರ್ತೀನಿ ಎಂಟು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ, ಎಂಟೂವರೆ ಒಂಬತ್ತಕ್ಕೆ ಬರ್ತೀನಿ ಅಂತ ಹೇಳಿದ್ದೆ,
ಮಾನ್ಯ ಶಾಸಕರ ಆತ್ಮೀಯ ಶಿಷ್ಯನಾಗಿ ಸಾಕಷ್ಟು ಹದಿನೈದು ವರ್ಷಗಳಿಂದ ಅವರು ನಿರಂತರವಾಗಿ ಈ ಪಕ್ಷದಲ್ಲಿ ಬಹಳ ಆತ್ಮೀಯತೆಯಿಂದ ಮತ್ತು ಎಲ್ಲ ಕಾರ್ಯಕರ್ತರ ಒಳಗೂಡಿ ಕೆಲಸವನ್ನು ಮಾಡ್ತಾಯಿದ್ದಾರೆ, ಸಂಘಟನೆಯನ್ನು ಮಾಡ್ತಾಯಿದ್ದಾರೆ.
ಎಂಟು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು.
ಅವರಿಗೆ ಈ ದಿನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದಾರೆ. ಅವರಿಗೆ ಶುಭವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಅವರಿಗೆ ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲವೂ ಕೈಗೂಡಲಿ ಮತ್ತು ಪಕ್ಷಕ್ಕೆ ಹೆಚ್ಚಿನ ಶಕ್ತಿಯಾಗಿ ಅವರು ನಿಲ್ಲಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ತಮ್ಮ ಹೆಸರು?
ನನ್ನ ಹೆಸರು ಶ್ರೀನಿವಾಸಯ್ಯ, ಮಂಡಲ ಎಸ್ ಸಿ ಮೋರ್ಚಾದ ಅಧ್ಯಕ್ಷರು ನಾವು.
ನಮ್ಮ ಬಿ ಜೆ ಪಿಯ ಕಟ್ಟಾಳು ಮತ್ತು ಜನರಾಗಿ ಎಲ್ಲ ಮುಖಂಡರ ಒಂದು ಹೆಗ್ಗಳಿಕೆಗೆ ಪಾತ್ರ ಆಗಿರ್ತಕ್ಕಂಥ ಮತ್ತು ಅದಕ್ಕೂ ಮುಖ್ಯವಾಗಿ ಶಾಸಕರ ಒಂದು ಆತ್ಮೀಯರು ಆದಂಥ ಮುನ್ರಾಜರವರ ಹುಟ್ಟುಹಬ್ಬ. ಭಗವಂತ ಅವರಿಗೆ ಆಯುಷ್ ಆರೋಗ್ಯವನ್ನು ಕೊಡಲಿ, ನೂರು ಕಾಲ ಅವರು ಅವರು ಮತ್ತು ಅವ್ರ ಕುಟುಂಬ ಸುಖವಾಗಿರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇದನ್ನ.
ಜನಪ್ರಿಯ ಶಾಸಕರ ಆಶೀರ್ವಾದದೊಂದಿಗೆ ಯುವ ನಾಯಕರಾದ ಅಲೋಕ್ ಈಶ್ವರಣ್ಣನವರಿಗೆ ಹಾಗೂ ಗ್ರಾಮಾಂತರದ ನಮ್ಮ ದಿಬ್ಬೂರ್ ಜಯಣ್ಣ ಅವರು, ಚೊಕ್ಕನಹಳ್ಳಿ ವೆಂಕಟೇಶ್ ಅಣ್ಣವರು, ಲಿಂಗನಹಳ್ಳಿ ವೆಂಕಟೇಶ್ ಅಣ್ಣವರು, ಗ್ರಾಮಾಂತರ ಮಂಡಲ ಅಧ್ಯಕ್ಷರಾದ ಕುಂಬಾರಳ್ಳಿ ಸೀನಣ್ಣವರು, ಅನೇಕ ಮುಖಂಡರುಗಳು ಇವತ್ತು ನನಗೆ ಹುಟ್ಟುಹಬ್ಬಕ್ಕೆ ಶುಭಾಶಯವನ್ನು ಕೋರಿ ಹಾರೈಸಿದ್ದಾರೆ.
ಜೋರಿಗೆ.
ಅವ್ರಿಗೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು?
ಮುನಿರಾಜು ಮುತುಗದಹಳ್ಳಿ, ಪ್ರಧಾನ ಕಾರ್ಯದರ್ಶಿ, ಎಸ್ ಸಿ ಮೋರ್ಚಾ.
ಭಾರತೀಯ ಜನತಾ ಪಾರ್ಟಿಯ ಯಲಹಂಕ ಕ್ಷೇತ್ರದ ಗ್ರಾಮಾಂತರ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮುನ್ರಾಜ್ ಅವ್ರದ್ದು ಇವತ್ತು ಹುಟ್ಟುಹಬ್ಬ ವಿಚಾರದಾಗಿ ಭಾಳ ಅದ್ಭುತವಾದಂಥ ಸಂಘಟನೆಯಲ್ಲಿ ತೊಡಗಿಸ್ಕೊತಾ ಇರ್ತಾನೆ ಮುನ್ರಾಜು. ಈತನ ವೈಯಕ್ತಿಕವಾಗಿ ಹೇಳೋದಾದರೆ ಸಂಘಟನೆಯಲ್ಲಿ ಭಾಳ ಚತುರತೆ ಇದೆ. ಯಾಕಂದರೆ ಎರಡನೇ ಬಾರಿ ಆಯ್ಕೆ ಮಾಡಿರೋದು ಈತನ ಪ್ರಧಾನ ಕಾರ್ಯದರ್ಶಿಯಾಗಿ. ಶಾಸಕರಿಗೆ ಈತನ ಸಂಘಟನೆ ಬಗ್ಗೆ, ಪಾರ್ಟಿ ಸಂಘಟನೆ ಬಗ್ಗೆ ಎಲ್ಲದರನ್ನೂ ಒಂದು ರೀತಿಯಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಕಾರ್ಯಕ್ರಮ ರೂಪಿಸೋದಾಗಲಿ, ಮೋರ್ಚದ ಕಾರ್ಯಕ್ರಮಗಳು ಮಾಡೋದಾಗಲಿ, ಸಾಮಾಜಿಕ ನ್ಯಾಯದ ಬಗ್ಗೆ ಆಗಲಿ, ಪ್ರತಿಯೊಂದಕ್ಕೂ ಈತ ಮುಂಚೂಣಿನಲ್ಲಿ ಜನ ಲೀಡರ್ಸ್ಗಳನ್ನೆಲ್ಲ ಒಗ್ಗಟ್ಟಾಗಿ ಸೇರಿಸ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಒಂದು ಒಂದರಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾನೆ. ಈತನಿಗೆ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಲಭಿಸಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕ್ಷೇತ್ರದ ನಮ್ಮ ಲೀಡರ್ಸ್ಗಳ ಪರವಾಗಿ, ನಮ್ಮ ಮೋರ್ಚಾದ ಪರವಾಗಿ ಈತನಿಗೆ ಅಭಿನಂದನೆ ಹೇಳಕ್ಕೆ ಬಯಸ್ತಾ ಇದ್ದೇನೆ.